ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Kushi Fun with Chaya cooking ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕೂದಲ ಆರೈಕೆ ಬಗ್ಗೆ ಇವತ್ತು ನಾವು ಒಂದು ಹೋಮ್ ಆಯಿಲ್ ರೆಡಿ ಮಾಡೋಣ. ಬನ್ನಿ ಶುರು ಮಾಡೋಣ. ಸ್ಟವ್ ಆನ್ ಮಾಡಿದ್ದೀನಿ. ಸ್ಟವ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಒಂದು ಬಟ್ಲ ಆಗುವಷ್ಟು ತೆಂಗಿನ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಯಾವ ಕಂಪ್ನಿಯ ಕೊಕೊನಟ್ ಆಯಿಲ್ ಬಳಸ್ತೀರೋ ಅದನ್ನು ಕೂಡ ಬಳಸಬಹುದು. 1 ಕಪ್ ಕೊಕೊನಟ್ ಆಯಿಲ್ಗೆ 4 ಲವಂಗ ಹಾಕೋತಾ ಇದ್ದೀನಿ. ಒಂದು 6 ಪಲಾವ್ ಎಲೆನ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. 1 ಸ್ಪೂನ್ ಅಕ್ಕಿ ಹಾಕೋತಾ ಇದ್ದೀನಿ. ಪಾಲಿಷ್ ಮಾಡದೇ ಇರುವ ಅಕ್ಕಿನ ಒಂದು ನೀಟಾಗಿರುವಂಥ ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. 10 ಬೇವಿನ ಎಲೆಯ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಇದು ಒಣಗಿಸ್ಕೊಂಡಿದ್ದೀನಿ ನಾನು, ಹಸಿಯಾಗಿ ಸಿಕ್ಕಿದ್ರೂ ಕೂಡ ಹಾಕೋಬಹುದು. ಎಲ್ಲವನ್ನು ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಬಣ್ಣ ಬದಲಾಗುವ ತನಕ ಹಾಗೂ ಅಕ್ಕಿಯ ಬಣ್ಣ ಕೆಂಪಗಾಗುವ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಕುದಿಸ್ಕೋಬೇಕು. ಕೊಬ್ಬರಿ ಎಣ್ಣೆ ತಲೆಗೆ ತುಂಬಾ ಒಳ್ಳೆಯದು. ಜೊತೆಗೆ ನಾವು ಪಲಾವ್ ಎಲೆ ಕೂಡ ಹಾಕಿದ್ದೀವಿ. ಪಲಾವ್ ಎಲೆ ಏನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಹೊಸ ಕೂದಲು ಹುಟ್ಟಲಿಕ್ಕೆ ನಮಗೆ ತುಂಬಾ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೂ ಬೇವಿನ ಎಲೆಗಳು ಬಳಸಿರೋದ್ರಿಂದ ನಮ್ಮ ಕೂದಲಲ್ಲಿ ಆಗುವಂತಹ ಇಚ್ಚಿಂಗ್, ಕೆರೆತವನ್ನು ಕಡಿಮೆ ಮಾಡುತ್ತೆ. ಅಥವಾ ಡ್ಯಾಂಡ್ರಫ್ ಏನಾದ್ರು ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಲವಂಗವನ್ನು ಬಳಸಿರೋದ್ರಿಂದ ಕೆಲವೊಬ್ಬರಿಗೆ ಶೀತ ಆಗುತ್ತೆ. ಈ ಲವಂಗ ಬಳಸಿರೋದ್ರಿಂದ ಶೀತ ಆಗೋದು ಕಮ್ಮಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ಗರಿ ಗರಿ ಆಗ್ತಾ ಇದ್ದಾವೆ ಎಲೆಗಳು ಹಾಗೂ ಅಕ್ಕಿಯ ಬಣ್ಣ ಕೂಡ ಬದಲಾಗ್ತಾ ಇದೆ. ಹೀಗೇ ಕಡಿಮೆ ಉರಿಯಲ್ಲಿ ಇನ್ನೊಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೋತಾ ಇದ್ದೀನಿ. ಈ ಎಣ್ಣೆಯಲ್ಲಿ ನಾವು ಅಕ್ಕಿಯನ್ನು ಬಳಸಿದ್ದೇವೆ. ಇದರಿಂದ ನಮಗೆ ತುಂಬಾ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ ಈ ಎಣ್ಣೆ. ಅಕ್ಕಿಯಲ್ಲಿರುವಂಥ ಗುಣ ಹಾಗೂ ಪದೇ ಪದೇ ಕೂದಲು ಉದುರುತ್ತಾ ಇರುತ್ತೆ, ಡ್ಯಾಂಡ್ರಫ್ ಜಾಸ್ತಿ ಆಗ್ತಾ ಇರುತ್ತೆ, ತಲೆಯಲ್ಲಿ ಇಚ್ಚಿನೆಸ್ ಜಾಸ್ತಿ ಇರುತ್ತೆ. ಯಾವ ಆಯಿಲ್ ಬಳಸಿದ್ರೂ ಕೂಡ ಅವರಿಗೆ ಕೂದಲು ಉದುರುವುದು ನಿಲ್ಲೋದೇ ಇಲ್ಲ. ಈ ಆಯಿಲ್ನ ಒಮ್ಮೆ ಟ್ರೈ ಮಾಡಿ ನೋಡಿ, ಎಲ್ಲದಕ್ಕೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಕಡಿಮೆ ಉರಿಯಲ್ಲಿ ಈ ರೀತಿ ನಾವು ಎಣ್ಣೆನ ಕುದಿಸ್ಕೊಂಡಿದ್ದೀವಿ. ಸ್ವಲ್ಪ ಆರಿದ ಮೇಲೆ ಒಂದು ಗ್ಲಾಸ್ಗೆ ನಾವು ಸೋಸ್ಕೊಂಡು ಇಟ್ಕೊಂಡು ತಲೆಯ ಬುಡದ ಭಾಗಕ್ಕೆ ಚೆನ್ನಾಗಿ ಆಯಿಲನ್ನು ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಬೇಕು. ವಾರಕ್ಕೆ 2 ಬಾರಿ ಈ ಎಣ್ಣೆನ ಹಚ್ಚೋದ್ರಿಂದ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಯಾವುದೇ ರೀತಿಯ ಶೀತನೂ ಕೂಡ ಆಗೋದಿಲ್ಲ. ಮಕ್ಕಳಿಂದ ದೊಡ್ಡವರ ತನಕ ಎಲ್ಲರಿಗೂ ಕೂಡ ಅಪ್ಲೈ ಮಾಡಬಹುದು. ನೋಡಿ ಫ್ರೆಂಡ್ಸ್, ಎಣ್ಣೆಯ ಬಣ್ಣ ಬದಲಾಗಿದೆ. ಲವಂಗ, ಪಲಾವ್ ಎಲೆ, ಬೇವಿನ ಎಲೆ, ಅಕ್ಕಿ ಬಳಸಿರೋದ್ರಿಂದ ನಮಗೆ ವಿಟಮಿನ್ ತುಂಬಾ ಇರುತ್ತೆ. ಏರ್ಫಾಲ್ ಆಗೋದನ್ನು ಕೂಡ ಕಡಿಮೆ ಮಾಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಾವು ಹೋಮ್ ಮೇಡ್ ಹೇರ್ ಆಯಿಲ್ ರೆಡಿಯಾಗಿದೆ.
ಟ್ರೈ ಮಾಡಿ ನೋಡಿ, ಈ ರೆಮಿಡಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಆರೋಗ್ಯಕರ ಟಿಪ್ಸ್ಗಳಿಗಾಗಿ, ಹೆಲ್ತ್ ಟಿಪ್ಸ್ಗಳಿಗಾಗಿ ಹಾಗೂ ರುಚಿಕರವಾದ ಅಡುಗೆಗಳಿಗಾಗಿ Kushi Fun with Chaya cooking ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching friends.